ನೋಡು ಗುರು ರಾಮಂದ್ರನ, ಜೈ ಶ್ರೀರಾಮ್. ನೋಡ್ಬಿಟ್ಟೆ ಗುರು, ನೋಡ್ಬಿಟ್ಟೆ, ಜೈ ಶ್ರೀರಾಮ್, ನೋಡ್ಬಿಟ್ಟೆ. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
1 ಲಕ್ಷ ಬೆಲೆ ಬಾಳೋ ವಸ್ತುಗಳಿರೋ ಬ್ಯಾಗ್ನ ಈ ರೀತಿ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ ಗುರು. ಶ್ರೀರಾಮನ್ ನೋಡ್ಬೇಕಷ್ಟೇ, ಇದ್ರೆ ಇರಲಿ, ಹೋದ್ರೆ ಹೋಗ್ಲಿ.
ಸೊ ನನ್ನ ಬ್ಯಾಗಲ್ಲಿ ಐತೆ ನೋಡವ, ಇದ್ರೆ ಎತ್ಕೋಗವ, ಇಲ್ಲ ಅಂದರೆ ಜೈ ಶ್ರೀರಾಮ್ ಅಷ್ಟೇ, ತಲೆ ಕೆಡ್ಸ್ಕೊಳ್ಳಲ್ಲ. ಕ್ಯಾಮ್ರಾ ಗಿಮ್ರಾ ಎಲ್ಲ ಒಂದು 1 ಲಕ್ಷ ರೂಪಾಯಿ ಮೆಟೀರಿಯಲ್ ಐತೆ, ಹೋದ್ರೋಗ್ಲಿ ಶ್ರೀರಾಮನ್ ನೋಡಾಗೋಯ್ತು. 10 ದಿವಸ ತಪಸ್ ಮಾಡೀನಿ, 1 ಲಕ್ಷ ರೂಪಾಯಿ ಮೆಟೀರಿಯಲ್ ಹೋಗ್ಬಿಡ್ಲಿ, ಏನೋ ಸಮಸ್ಯೆ ಇಲ್ಲ. ರಾಮನು ನಮ್ಮದೇ, ರಾಮಂದ್ರನು ನಮ್ಮದೇ. ಸೊ ಎಲ್ಲರೂ ಸೆಲೆಬ್ರೇಷನ್ ಮಾಡ್ಕೊಂಡ್ ಬರ್ಬೋದು. ಸೊ ನಿಮ್ಮ ಊರುಗಳಿಗಿಂತ ಎಲ್ಲ ಟ್ರಾನ್ಸ್ಪೋರ್ಟ್ಗಳು ಎಲ್ಲ ಪ್ರತಿಯೊಂದು ಅರೇಂಜ್ ಆಗುತ್ತೆ, ಪ್ಯಾಕೇಜ್ಗಳೆಲ್ಲ ಅರೇಂಜ್ ಆಗುತ್ತೆ. ಬಂದಾಯ್ತು ಗುರು ಅಯೋಧ್ಯೆಗೆ ಬಂದಾಯ್ತು.
ಅಯೋಧ್ಯೆಯಲ್ಲಿ ಬಾಲರಾಮನ ದರ್ಶನ ಮಾಡೋಕ್ಕೆ ಲಕ್ಷಾಂತರ ಜನ, ಸಾವಿರಾರು ಜನ ಬಂದವ್ರೆ ಅಂತ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದೆ. ಸುಮಾರು 7-7 ಕಿಲೋಮೀಟರ್ ಲೈನೆಲ್ಲ ನಿಂತವ್ರೆ ಅಂತೆಲ್ಲ ಮೊಬೈಲಲ್ಲಿ ಅಪ್ಡೇಟ್ಗಳು ಬರ್ತಾ ಇತ್ತು ವೀಡಿಯೋಗಳ ಮುಖಾಂತರ. ಸೊ ನೀವೇ ನೋಡಿ ಕಣ್ಣಾರೆ ಎಷ್ಟು ಜನ ಎಷ್ಟು ದೂರದಿಂದ ಲೈನಲ್ಲಿ ನಿಂತವ್ರೆ ಅಂತ. ಈ ವಿಡಿಯೋನ ಒಂದು ಸೆಕೆಂಡು ಸ್ಕಿಪ್ ಮಾಡದೆ ನೀವು ನೋಡ್ತಾ ಇದ್ರೆ ಅಯೋಧ್ಯೆಯಲ್ಲಿ ನೀವೇ ಇದ್ದು ಶ್ರೀರಾಮನ ದರ್ಶನಕ್ಕೋಸ್ಕರ ನೀವೇ ಲೈನಲ್ಲಿ ನಿಂತು ಸೊ ದರ್ಶನ ಮಾಡ್ತಾ ಇರೋ ಅನ್ನೋ ಫೀಲ್ ಅಂತೂ ತಂದ್ಬಿಡ್ತೀನಿ. ಸೊ ನೋಡ್ತಾ ಇರೋ ವಿಡಿಯೋನ.
ದರ್ಶನ ಆಗ್ತಾ ಇದೆ ಗುರು.
ಮುಖ್ಯ ದ್ವಾರದಿಂದ ಅಯೋಧ್ಯೆ ರಾಮ ಮಂದಿರಕ್ಕೆ ಎಂಟ್ರಿ ಆಗ್ತಾ ಇದ್ದೀನಿ.
ಸೊ ಒಳಗಡೆ ಜನ ಬಿಡ್ತಾ ಇದ್ರು ಗುರು, ಬಂದೇ ಬಿಟ್ಟೆ ಅಷ್ಟೇ, ತಲೆನೇ ಕೆಡ್ಸ್ಕೊಳ್ಳಿಲ್ಲ. ನೋಡವ ಇನ್ನು ಎಷ್ಟು ದೂರ ಹೋಗ್ಬೇಕು ಅಂತ. ಬಂದ ತಕ್ಷಣ ಎಂಟ್ರಿ ಸಿಗ್ತೈತೆ ನೋಡವ, ಎಷ್ಟು ಟೈಮ್ ಆದ್ರೂ ಪರವಾಗಿಲ್ಲ, ಶ್ರೀರಾಮನ್ ನೋಡ್ಕೊಂಡ್ ಬರ್ಬೇಕಷ್ಟೇ. ಜೈ ಶ್ರೀರಾಮ್.
ಕರೆಕ್ಟಾಗಿ ಮುಖ್ಯ ದ್ವಾರದಿಂದ Ayodhya Rama mandira ಬಂದು 800 ಮೀಟರ್ ಇದೆ. ಸೊ ಜನ ನೋಡಿ ಇಲ್ಲಿಂದನೇ ಸ್ಟಕ್ ಆಗ್ಬಿಟ್ಟಿದ್ದಾರೆ. ತುಂಬ ಉದ್ದಕ್ಕೆಲ್ಲ ಜನ ಇಲ್ಲ, ಮಧ್ಯ ಮಧ್ಯೆ ಕಟ್ ಮಾಡಿ ಕಟ್ ಮಾಡಿ ಜನಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ಸೊ ತುಂಬ ನೂಕು ನುಗ್ಗಾಟ ಆಗಬಾರ್ದು ಅಂತ. ಇಷ್ಟು ದೂರದಿಂದನೇ Ayodhya Rama mandira ದ ಗೋಪುರ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ ಅದಲ್ಲ. ಸೊ ಹಿಂದ್ಗಡೆ ಇನ್ನೊಂದು ಲಾಸ್ಟ್ ಹಿಂದ್ಗಡೆ ಒಂದು ಬಾವುಟ ಕಾಣಿಸ್ತಾ ಇದೆ ನೋಡಿ, ಅದು ಗೋಪುರ. ಸೊ ಅಲ್ಲಿರೋದು ದೇವಸ್ಥಾನ. ನಾನು ರೈಟ್ ಸೈಡು ಅಂತ ಅನ್ಕೊಬಿಟ್ಟಿದ್ದೆ ಫಸ್ಟು, ಅದಲ್ಲ, ಫುಲ್ ಹಿಂದೆ ಇದೆಯಲ್ಲ ಅದು. ಸೊ ಹೋಗೋ ಬನ್ನಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ. ತಡೆಗೆ ಹಗ್ಗಗಳನ್ನೆಲ್ಲ ಹಾಕಿದ್ರು, ಅದನ್ನೇ ಕಿತ್ಕೊಂಡು ಜನಗಳೆಲ್ಲ ನುಗ್ತಾ ಇದ್ರೆ. ಸೊ ನೋಡಿ ಸ್ವಲ್ಪ ಸ್ವಲ್ಪ ಜನನ ಬಿಡಬೇಕು ಅಂತ ಹಗ್ಗಗಳನ್ನ ಕಟ್ಟಿದ್ರು. ಸೊ ಅದನ್ನೇ ಕಿತ್ತಾಕೊಂಡು ಸೊ ಒಂದಷ್ಟು ಜನ ನೋಡಿ ಫುಲ್ಲು ರಾಶಿ ರಾಶಿ ತುಂಬ್ಕೊಬಿಟ್ರು. ಸೊ ಇನ್ನು ಏನೇನೆಲ್ಲ ಕತೆ ಆಗುತ್ತೆ ಅಂತ ಗೊತ್ತಿಲ್ಲ. ಹಿಂದೆ ನೋಡಿದ್ರು ಜನ, ಮುಂದೆ ನೋಡಿದ್ರು ಜನ. ಈ ರಶಲ್ಲಿ ಕೆಳಗಡೆ ಏನಾರ ಬಿತ್ತು ಅಂದ್ರೆ ಮುಗೀತು ನನ್ನ ಕತೆ. ಡೈರೆಕ್ಟ್ ಆಗಿ ಶ್ರೀರಾಮನ ಪಾದ ಅಷ್ಟೇ. ಎಲ್ಲರಿಗೂ ಶ್ರೀರಾಮನ ನೋಡುವ ತವಕ, ನನಗೂ ಅಷ್ಟೇ. ದೇವ್ರ ದರ್ಶನ ಒಂದು ಆಗೋಗ್ಬಿಡ್ಲಿ, ಆಮೇಲೆ ಬೇಕಾ ನೀವು ತುಣ್ದಾಕ್ಬಿಡಿ, ಪರವಾಗಿಲ್ಲ, ಹೋಗ್ಬಿಡ್ತೀನಿ.
ಒಂದು ಹಂತನ ದಾಟಿದ್ವಿ ನೋಡವ, ಶ್ರೀರಾಮನ್ ನೋಡಕ್ಕೆ ಇನ್ನೂ ಎಷ್ಟು ಹಂತಗಳನ್ನ ದಾಟಬೇಕು ಅಂತ.
ಇಷ್ಟೊತ್ತೆಲ್ಲ ಕಲ್ಸ್ಕೊಂಡಿತ್ತು, ಇವಾಗ ಒಂದು ಚೂರು ಚೂರು ಕಂಟ್ರೋಲಿಗೆ ತಂದರು. ಇವಾಗ ಪರವಾಗಿಲ್ಲ, ಸ್ವಲ್ಪ ಮೂವ್ ಆಯಿತು. ತುಂಬ ನಿಂತಿಲ್ಲ, ಒಂದು 2 ಅವರ್ಸ್ ನಿಂತಿದ್ದೀನಿ ಅಷ್ಟೇ. ಸೊ ಇದೆಲ್ಲ ಏನು ಮ್ಯಾಟ್ರಲ್ಲ, 10 ದಿವಸದಿಂದ ಬಂದಿರೋನ್ಗೆ. ಬನ್ನಿ, ಜೈ ಶ್ರೀರಾಮನ್ ಶ್ರೀರಾಮನ್ ನೋಡವ. ಮುಂದೆ ಕಾಣಿಸ್ತೈತೆ ಗುರು ರಾಮ ಮಂದಿರ. ಎಷ್ಟು ಖುಷಿ ಆಯ್ತೈತೆ ಅಂತ ಹೇಳಕ್ ಆಗ್ತಿಲ್ಲ, ಭಯಂಕರ ಖುಷಿ ಆಯ್ತೈತೆ. ದೂರದಲ್ಲಿ ಕಾಣಿಸ್ತೈತೆ. ಹೋಗವ ಹೋಗವ. ಒಂದು ದೊಡ್ಡ ರಿಸ್ಕ್ ತಗೊಂಡು ಹೋಗ್ತಾ ಇದೀನಿ. ಸೊ ನನ್ನ ಬ್ಯಾಗ್ನ ಅಲ್ಲೇ ಇಟ್ಬಿಟ್ಟು ಹೋಗ್ತಾ ಇದೀನಿ. ಒಳಗಡೆ ಬ್ಯಾಗ್ ಅಲೋಡ್ ಇಲ್ವಂತೆ. ಸೊ ಇಟ್ಬಿಟ್ಟು ಹೋಗ್ತಾ ಇದೀನಿ. ನೋಡವ, ಕ್ಯಾಮ್ರಾ ಗಿಮ್ರಾ ಎಲ್ಲ ಐತೆ. ಶ್ರೀರಾಮ ಉಳಿಸಿದ್ರೆ ಉಳಿಸ್ತಾ, ಹೋದ್ರೆ ಹೋಯ್ತು. ಬನ್ನಿ ನೋಡ್ಬಿಡವ, ರಿಸಿಕ್ ತಾಬಿಡವ.
ಇನ್ನೇನು ರಾಮ ಮಂದಿರ ಒಳಗೋಗ್ಬೇಕು, ಅಷ್ಟರಲ್ಲೇ ಒಂದು ಟ್ವಿಸ್ಟು ಏನು ಅಂತಂದ್ರೆ ಒಳಗಡೆಗೆ ಬ್ಯಾಗ್ ಹೋಗಿಗೂ ಲಗೇಜ್ ಎಲ್ಲ ಏನು ತೊಗೊಂಡು ಹೋಗಿಲ್ವಂತೆ. ಸೊ ಏನೇ ಇದ್ರು ಇಲ್ಲೇ ಇಟ್ಟು ಹೋಗ್ಬೇಕಂತೆ. ಲಗೇಜ್ ಕೌಂಟರ್ಗಳೆಲ್ಲ ಇದೆ. ಇಷ್ಟೊಂದು ರಶ್ಶಿಂದಾಗಿ ಅಲ್ಲೂ ಲಗೇಜ್ಗಳನ್ನೆಲ್ಲ ತಗೋತಾ ಇಲ್ಲ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನೋಡಿ ಇವರೆಲ್ಲ ಹೆಂಗೆಲ್ಲ ಇಟ್ಟವ್ರೆ, ಅದೇ ರೀತಿ ನಾನು ಇಟ್ಬಿಟ್ಟು ಲಗೇಜ್ ಹೋಗ್ತಾ ಇದೀನಿ. ಇಲ್ಲಿ ಇವರೆಲ್ಲ ಬಟ್ಟೆಗಳು ಇಟ್ಟಿರ್ಬೋದು, ಆದ್ರೆ ನಾನು ನನ್ನ ಬ್ಯಾಗಲ್ಲಿ ಕ್ಯಾಮ್ರಾಗಳನ್ನೆಲ್ಲ ಇಟ್ಟಿದ್ದೀನಿ. ಹಾಗಾಗಿ ಸದ್ಯಕ್ಕೆ ಇವಾಗ ಬ್ಯಾಗ್ಗೆ ಶ್ರೀರಾಮನ ರಕ್ಷೆ ಅಷ್ಟೇ. ಸೊ ಬಾವುಟನೇ ಮುಚ್ಚಿಟ್ಬಿಟ್ಟಿನಿ ಬ್ಯಾಗ್ಗೆ. ನೋಡವ, ಉಳಿದ್ರೆ ಉಳ್ಕೊಳ್ಳಿ, ಹೋದ್ರೆ ಹೋಗ್ಲಿ. ನನ್ಗಂತೂ ಇವಾಗ ಶ್ರೀ ಬಾಲರಾಮನ ನೋಡುವಂತ ತವಕ. ಬನ್ನಿ ಹೋಗವ. ಜೈ ಶ್ರೀರಾಮ್. ಫೈನಲಿ ನೋಡಿ ಮುಂದೆ ಕಾಣಿಸ್ತಾ ಇದೆ Ayodhya Rama mandira. ಮೊಬೈಲ್ ಒಳಗಡೆ ತಗೊಂಡೋಗಕ್ಕೆ ಪರ್ಮಿಷನ್ ಇರಲಿಲ್ಲ, ತುಂಬಾ ಹೆವಿ ಜನ ಆಗಿರೋದ್ರಿಂದ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಮೊಬೈಲ್ನೆಲ್ಲ ಇಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆ ದರ್ಶನಕ್ಕೆ ಹೋದವ್ರಿಗೇನೆ ಮೊಬೈಲ್ ಅನ್ನ ತಗೊಂಡೋಗಿದ್ರೆ ಅವ್ರನ್ನೆಲ್ಲ ರಿಟರ್ನ್ ಕಳಿಸಿದ್ದಾರೆ, ಮೊಬೈಲ್ ಎಲ್ಲ ತಗೊಂಡೋಗಂಗಿಲ್ಲ ಅಂತ. ತುಂಬಾ ಜನ ಆಗ್ತಾ ಆಗ್ತಾ ಮೊಬೈಲ್ನೆಲ್ಲ ಇಟ್ಕೊಳಕ್ಕಾಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತೇಳಿ ಸದ್ಯಕ್ಕೆ ಇವಾಗ ಪರ್ಮಿಷನ್ ಕೊಟ್ಟಿದ್ದಾರೆ. ಬನ್ನಿ, ನಮ್ಮದೇ ಅದೃಷ್ಟ, ನಿಮಗೆಲ್ಲ ತೋರಿಸೋ ಭಾಗ್ಯ ನನಗೂ ಸಿಕ್ಕೈತೆ. ಸೊ ಎಲ್ಲಾನು ರಾಮ ಮಂದಿರನ ನೋಡ್ಕೊಂಬರವ, ಒಳಗಡೆಯಿಂದ ಹೊರಗಡೆಯಿಂದ ಎಲ್ಲ. ನೀವೇನಾದ್ರೂ ರಾಮ ಮಂದಿರಕ್ಕೆ ಬರ್ತಾ ಇದ್ರೆ ಮೊಬೈಲು, ಯಾವುದೇ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಟು ಮತ್ತು ಲಗೇಜ್ಗಳನ್ನ ಯಾವುದನ್ನು ಒಳಗಡೆ ಎಂಟ್ರಿರಲ್ಲ. ಸೊ ಬರಬೇಕಾದ್ರೆ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಬನ್ನಿ. ನನ್ನ ಕೈಯಲ್ಲಿ ರಾಮ ಮಂದಿರ ಮುಟ್ಬಿಟ್ಟೆ ಗುರು, ನಾನೇ ಪುಣ್ಯವಂತ.
ನೋಡೋ ಗುರು ರಾಮಂದ್ರನಾ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ.
ಜೈ ಶ್ರೀರಾಮ್, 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 ಜೈ ಶ್ರೀ ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಜೈ ಶ್ರೀರಾಮ್. ನೋಡ್ಬಿಟ್ಟೆ ಗುರು, ನೋಡ್ಬಿಟ್ಟೆ. ಜೈ ಶ್ರೀರಾಮ್, ನೋಡ್ಬಿಟ್ಟೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅರೆ ಬಂದಿದ್ದು. ಸೊ ನಮ್ಮೂರವ್ರು ಸಿಕ್ಕವ್ರೆ, ಕರ್ನಾಟಕದವ್ರು ತುಂಬಾ ಜನ ಬಂದವ್ರೆ. ನೀವ್ ಯಾವ ಊರವ್ರು? ಮೈಸೂರೇನಾ? ಓಕೆ, ನಮ್ಮ ಮೈಸೂರವರೇ ಸಿಕ್ಕವ್ರೆ.
ರಾಮ ಮಂದಿರ ನಿರ್ಮಾಣಕ್ಕೆ ಆದ ಹೋರಾಟ, ಇತಿಹಾಸ, ರಾಮ ಮಂದಿರ ಹಿಂಗೆಲ್ಲ ಆಯ್ತು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಆ ಇತಿಹಾಸನ ನಾನು ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ. 500 ವರ್ಷಗಳಿಂದ ರಾಮ ಮಂದಿರ ಆಗ್ಬೇಕು ಅಂತ ಪ್ರಯತ್ನ ಪಟ್ಟವರು, ಹೋರಾಟ ಮಾಡಿದವ್ರಿಗೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ದೇವಸ್ಥಾನದ ಆಚೆ ಹೋಗಿ ಮನ್ಸೇ ಹೋಗ್ತಿಲ್ಲ ಗುರು ಪ್ರಿಮಿಸಸ್ಸಿಂದ. ಸೊ ನನ್ನ ಬ್ಯಾಗಲ್ಲಿ ಐತೆ ನೋಡವ್, ಇದ್ರೆ ಎತ್ಕೋಗವ, ಇಲ್ಲ ಅಂದರೆ ಜೈ ಶ್ರೀರಾಮ್ ಅಷ್ಟೇ, ತಲೆ ಕೆಡ್ಸ್ಕೊಳ್ಳಲ್ಲ. ಕ್ಯಾಮ್ರಾ ಗಿಮ್ರಾ ಎಲ್ಲ ಒಂದು 1 ಲಕ್ಷ ರೂಪಾಯಿ ಮೆಟೀರಿಯಲ್ ಐತೆ, ಹೋದ್ರೋಗ್ಲಿ ಶ್ರೀರಾಮನ್ ನೋಡಾಗೋಯ್ತು. 10 ದಿವಸ ತಪಸ್ ಮಾಡೀನಿ, 1 ಲಕ್ಷ ರೂಪಾಯಿ ಮೆಟೀರಿಯಲ್ ಹೋಗ್ಬಿಡ್ಲಿ, ಏನೋ ಸಮಸ್ಯೆ ಇಲ್ಲ. ನೋಡ ಬನ್ನಿ, ಇದ್ರೆ ಎತ್ಕೋಗವ. ಗುರು ಬ್ಯಾಗು ನೋಡಿ, ಶ್ರೀರಾಮನ ಬಾಟಕ್ಕೆ ಕಟ್ಟಿದ್ದೆ. ಏನಾರ ಒಂದು ಮಾಡ್ಬೇಕಲ್ಲ, ಆರ್ವಿ ಗೊತ್ತಲ್ಲ ನಿಮ್ಗೆ, ಏನೇನಾರ ಒಂದು ಮಾಡ್ತಾ ಇರ್ತಾನೆ. ಸೊ ಬ್ಯಾಗು ಕಟ್ಟಿದ್ದೆ, ಉಳ್ಕೊಂಡೈತೆ. ಸೊ ಇಲ್ಲ ಅಂದರೆ ನನಗೊತ್ತಿರೋ ಪ್ರಕಾರ ಇರ್ತಿತ್ತು ಅಂತ ಅನಿಸ್ತಿಲ್ಲ. ಶ್ರೀರಾಮ ರಕ್ಷೆ ಇಟ್ಬಿಟ್ಟು ಹೋಗಿದ್ದೆ.
ಉಳಿಸ್ತಾ ನನ್ನ ಬ್ಯಾಗ್ನ. ಪರವಾಗಿಲ್ಲ, ಹೋಗಿದ್ರು ಚಿಂತೆ ಮಾಡ್ತಿರಲಿಲ್ಲ, ಬಟ್ ಐತೆ ಬನ್ನಿ, ಪರವಾಗಿಲ್ಲ. ಎಂಥ ರಿಸ್ಕಲ್ಲಿ ಇಟ್ಟು ಇಷ್ಟು ಪಬ್ಲಿಕ್ ಓಡಾಡೋ ಜಾಗ ನಂಬಿದ್ದು ಶ್ರೀರಾಮನ್ನ ಉಳ್ಕತ್ತು. 1 ಲಕ್ಷ ರೂಪಾಯಿ ಮೆಟೀರಿಯಲ್ ಐತೆ, ಒಳಗೆ ಏನೈತೇನೋ ಹೋಗ್ಲಿ, ತಲೆ ಕೆಡಿಸ್ಕೊಳಂಗಿಲ್ಲ, ಯಾರು ಮುಟ್ಟಿರಲ್ಲ ನೋಡೋ. ಇಷ್ಟು ದಿನ ಅಯೋಧ್ಯೆ ಏನು ಖಾಲಿ ಖಾಲಿ ಎಲ್ಲ ನೋಡಿದ್ರೆ ಇನ್ಮೇಲೆ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ಸೊ ಜನ ಜಂಗುಳಿನ ನೀವು ಎಕ್ಸ್ಪೆಕ್ಟ್ ಮಾಡ್ಬೇಕಷ್ಟೇ. ಸೊ ಬರುವಾಗ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊ ಬರ್ಬೇಕು, ಇಲ್ಲ ಅಂತಂದ್ರೆ ಆಗಲ್ಲ. ವಯಸ್ಸಾದವ್ರು ಬಂತು ಅಂದ್ರೆ ಮತ್ತೆ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊ ಬನ್ನಿ. ಸ್ವಲ್ಪ ದಿವಸ ವೇಟ್ ಮಾಡಿ, ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ನಡೀತಾ ಐತೆ. ರಾಮನು ನಮ್ದೇ, ರಾಮಂದ್ರನು ನಮ್ದೇ. ಸೊ ಎಲ್ಲರೂ ಸೆಲೆಬ್ರೇಷನ್ ಮಾಡ್ಕೊಂಡ್ ಬರ್ಬೋದು. ಸೊ ನಿಮ್ಮ ಊರುಗಳಿಗಿಂತ ಎಲ್ಲ ಟ್ರಾನ್ಸ್ಪೋರ್ಟ್ಗಳು ಎಲ್ಲ ಪ್ರತಿಯೊಂದು ಅರೇಂಜ್ ಆಗುತ್ತೆ, ಪ್ಯಾಕೇಜ್ಗಳೆಲ್ಲ ಅರೇಂಜ್ ಆಗುತ್ತೆ. ಸೊ ಎಲ್ಲ ಸುತ್ತಮುತ್ತ ಎಲ್ಲ ಸುತ್ಕೊಂಡು ಹೋಗ್ಬೋದು. ತುಂಬ ಹತ್ರ ಮಾಡಕ್ ಹೋಗ್ಬೇಡಿ. ಸೊ ನಾನೇನೋ ಒಂದು ಉದ್ದೇಶ ಇಟ್ಕೊಂಡು ಬಂದೆ, ಹಾಗಾಗಿ ಅರ್ಜೆಂಟಲ್ಲಿ ಬಂದೆ. ದಯವಿಟ್ಟು ವಯಸ್ಸಾದವ್ರನ್ನ ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೇಕು ಅಂತಂದ್ರೆ ಸ್ವಲ್ಪ ದಿವಸ ಟೈಮ್ ತೊಗೊಂಡು ಕರ್ಕೊಂಬನ್ನಿ. ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ. ಸೊ ಇನ್ನು ತುಂಬ ಆಗ್ಬೇಕು. ಸೊ ಆದಾಗ ಆರಾಮಾಗಿ ಬಂದು ಸೊ ರಾಮನ ದರ್ಶನ ಮಾಡ್ಕೊಂಡು ಹೋಗೋರಂತೆ.
ಅಯೋಧ್ಯದಲ್ಲಿ ರಾಮ ಮಂದಿರಕ್ಕೆ ಹೋಗೋಕ್ಕಿಂತ ಮುಂಚೆ ಮೊದಲು ಇಲ್ಲಿ ಹನುಮಾನ್ ಟೆಂಪಲ್ ಇದೆ. ಇಲ್ಲಿ ಮೊದಲು ಆಂಜನೇಯನ ದರ್ಶನ ಮಾಡಿಕೊಂಡು ಆಮೇಲೆ ನಾವು ರಾಮ ಮಂದಿರಕ್ಕೆ ಹೋಗಬೇಕು, ಅದೇ ಪ್ರತೀತಿ. ಆದರೆ ಇವತ್ತಿನ ಕಂಡೀಷನಲ್ಲಿ ಫಸ್ಟು ಅಲ್ಲಿಗೆ ಹೋಗ್ಬಿಟ್ಟು ಬರೋಕ್ಕಾಯ್ತು. ಸೊ ಆಮೇಲೆ ಬಂದು ಇಲ್ಲಿ ಹನುಮಾನ್ ಟೆಂಪಲ್ಗೆ ವಿಸಿಟ್ ಮಾಡಿದೆ. ನೀವೇನಾರ ಬಂತು ಅಂದರೆ ರಾಮ ಮಂದಿರಕ್ಕೆ ಫಸ್ಟು ಹನುಮಾನ್ ಟೆಂಪಲ್ಗೆ ಬಂದು ಇಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಿ. ಸೊ ಇಲ್ಲಿ ನಡ್ಕೊಂಬಂದಿರೋ ಪ್ರತೀತಿನೇ ಅದು. ಇಷ್ಟು ಸುಲಭವಾಗಿ ಇಷ್ಟು ಬೇಗ ಶ್ರೀರಾಮನ ದರ್ಶನ ಮಾಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಗುರು. ಎಲ್ಲ ಸೀತಾರಾಮನ ಕೃಪೆ. ನಾನೇನಾದ್ರು ಬೆಳಗ್ಗೆ ರಾಮ ಮಂದಿರಕ್ಕೆ ಬಂದ್ಬಿಟ್ಟಿದ್ರೆ ಒಳಗಡೆ ಫೋನು ಎಂಟ್ರಿ ಇರ್ಲಿಲ್ಲ. ಸೊ ಏನೇನೆಲ್ಲ ಕತೆ ಆಗ್ತಿತ್ತು ಅಂತ ಗೊತ್ತಿರಲಿಲ್ಲ. ತುಂಬಾ ಜನ ವಾಪಸ್ಸೇ ಹೋಗಿದ್ರಂತೆ. ಸೊ ಮಧ್ಯಾಹ್ನ ಮೇಲೆ ಬಂದಿದ್ದಕ್ಕೆ ಮೊಬೈಲು ತೊಗೊಂಡಂಗಾಯ್ತು, ನಿಮ್ಗೂ ವೀಡಿಯೋಗಳೆಲ್ಲ ಮಾಡಿ ತೋರಿಸ್ದಂಗಾಯ್ತು.
ಸೊ ಇಷ್ಟು ದಿವಸ ನಿಮಗೆ ಮೀಡಿಯಾದವ್ರು ಇದೇ ರೋಡಲ್ಲಿ ನಿಂತ್ಕೊಂಡು ಅಯೋಧ್ಯದ ಇಂಟರ್ವ್ಯೂಗಳು ಅದು ಇದೆಲ್ಲ ಮಾಡ್ತಾ ಇದ್ದು ನೋಡಿ ಹೆಂಗೈತೆ ಅಂತ.
ನಾನು ಮೀಡಿಯಾದಲ್ಲಿ ನ್ಯೂಸ್ಗಳೆಲ್ಲ ನೋಡ್ಬಿಟ್ಟು ಬೆಳಗ್ಗೆ 7-7 ಕಿಲೋಮೀಟರ್ ಎಲ್ಲ ಲೈನ್ ನಿಂತಿದೆ, ಎಷ್ಟು ದಿನ ಎಲ್ಲ ಆಗುತ್ತೆ ದರ್ಶನ ಮಾಡೋಕ್ಕೆ ಅಂತೆಲ್ಲ ಅನ್ಕೊಬಿಟ್ಟಿದ್ದೆ. ಆದರೆ ಅಯೋಧ್ಯೆಗೆ ಬಂದು ನೋಡಿದ ಮೇಲೆ ಗೊತ್ತಾಯ್ತು ರಿಯಾಲಿಟಿ ಏನು ಅಂತ. ಖಂಡಿತ ಜನ ಇದ್ದಾರೆ, ಆದರೆ 7 ಕಿಲೋಮೀಟರ್ ಎಲ್ಲ ಇಲ್ಲ, ಸುಮಾರು 1ರಿಂದ 1.5 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಿಮಗೆ ಪಾರ್ಟ್ ಪಾರ್ಟ್ ಆಗಿ ಕಳಿಸ್ಕೊಡ್ತಾರೆ. ನನಗೆ 4 ಅವರಲ್ಲಿ ಶ್ರೀರಾಮನ ದರ್ಶನ ಆಗೋಯ್ತು. ನಮ್ಮ ಕರ್ನಾಟಕದಿಂದ ಅಯೋಧ್ಯೆಗೆ ರಾಮ ಮಂದಿರ ನೋಡೋಕ್ಕೆ ನೀವೇನಾದ್ರು ಬರೋಕ್ಕೆ ಪ್ಲಾನ್ ಮಾಡ್ಕೋತಾ ಇದ್ರೆ ತುಂಬ ವಿಶೇಷ ರೈಲ್ಗಳನ್ನೆಲ್ಲ ಬಿಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಮುಂದೆ ಆ್ಯಡ್ ಆಗ್ತಾ ಇರುತ್ತೆ, ನೀವು ಆರಾಮಾಗಿ ಬರ್ಬೋದು. ರಾಮ ಮಂದಿರದಿಂದ 2 ಕಿಲೋಮೀಟರ್ ರೈಲ್ವೆ ಸ್ಟೇಷನ್ ಇದೆ ಅಯೋಧ್ಯ ಧಾಮ್ ಅಂತ. ಸೊ ನೀವು ಅಲ್ಲಿ ಬಂದು ಇಳ್ಕೋಬೋದು. 10 ಕಿಲೋಮೀಟರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಬೆಂಗಳೂರಿಂದ ಡೈರೆಕ್ಟ್ ಆಗಿ ಫ್ಲೈಟ್ಗಳು ಇದೆ. ಸೊ ನಿಮ್ಗೆ ಹೆಂಗ್ ಅನುಕೂಲ ಆಗಿ ಬನ್ನಿ. ಅಯೋಧ್ಯೆ ಸಿಟಿಲೇ ನಿಮಗೆ ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಇದೆ. ಆದ್ರೆ ಇವಾಗಿರೋ ರಶ್ ಅಲ್ಲಿ ಹೋಟೆಲ್ಗಳು ಯಾವ್ದು ಖಾಲಿ ಇಲ್ಲ. ನೀವೇನಾದ್ರು ಬರಬೇಕು ಅಂದ್ರೆ ಕರೆಕ್ಟ್ ಆಗಿ ಪ್ರೀ ಬುಕ್ ಮಾಡ್ಕೊಂಡು ಬನ್ನಿ. ಶ್ರೀರಾಮನ ದರ್ಶನಕ್ಕೆ ಎಂಟ್ರಿ ಶುರು ಆಗೋದು ಬೆಳಗ್ಗೆ 7 ಗಂಟೆಗೆ ಶುರು ಆಗುತ್ತೆ. ಕ್ರೌಡ್ ಪ್ರಕಾರ ಬಿಡ್ತಾರೆ. ಏನಾದ್ರು ಕ್ರೌಡ್ ಜಾಸ್ತಿ ಇಲ್ಲ ಅಂದ್ರೆ 12 ಗಂಟೆ ಕ್ಲೋಸ್ ಮಾಡಿ ಮತ್ತೆ 3 ಗಂಟೆ ಮೇಲೆ ಬಿಡ್ತಾರಂತೆ. ಸೊ ಕ್ರೌಡ್ ಜಾಸ್ತಿ ಇತ್ತು ಅಂದರೆ ಕಂಟಿನ್ಯೂಸ್ ಆಗಿ ಬಿಟ್ಕೊಡ್ತಾರೆ. ಸೊ ಸಂಜೆ 9 ಗಂಟೆ 10 ಗಂಟೆವರೆಗೂ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾವ್ರೆ. ನೋಡಿ, ಸಂಜೆ 6:30 ಆಯಿತು, ಇನ್ನೂ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವೇನಾದ್ರೂ ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಯಾವುದೇ ಲಗೇಜ್ ಬ್ಯಾಗನ್ನ ತೊಗೊಂಡು ಹೋಗ್ಬೇಡಿ. ಜೊತೆಗೆ ಮೊಬೈಲು, ಎಲೆಕ್ಟ್ರಾನಿಕ್ ಗ್ಯಾಜೆಟನ್ನು ಯಾವುದನ್ನು ತೊಗೊಂಡು ಹೋಗ್ಬೇಡಿ. ತೊಗೊಂಡೋದ್ರೆ ನಿಮಗೆ ಅಲ್ಲಿ ಪರ್ಮಿಷನ್ ಕೊಡಲ್ಲ ಒಳಗಡೆ ಎಂಟ್ರಿ ಮಾಡೋಕ್ಕೆ. ಸೊ ಸದ್ಯಕ್ಕೆ ಇವಾಗ ಕ್ರೌಡ್ ಜಾಸ್ತಿ ಇತ್ತು ಓಪನಿಂಗ್ ಟೈಮಲ್ಲಿ ಅಂತ ಬಿಟ್ಟಿಯಾರಷ್ಟೇ. ಮುಂದೆ ಮುಂದೆ ಹೋಗ್ತಾ ತುಂಬ ರಿಸ್ಟ್ರಿಕ್ಷನ್ ಇರುತ್ತೆ. ಯಾವುದೇ ಲಗೇಜು, ಎಲೆಕ್ಟ್ರಾನಿಕ್ ಗ್ಯಾಜೆಟು, ಮೊಬೈಲು ಯಾವುದನ್ನು ಒಳಗಡೆ ತೊಗೊಂಡು ಹೋಗ್ಬೇಡಿ.
ತೊಗೊಂಡೋದ್ರೆ ಎಂಟ್ರಿ ಗೇಟಿಂದಾನೇ ಆಚೆ ಕಳಿಸ್ತಾರೆ. ನಾನು ಚಾರ್ಲಿನೂ ಎಲ್ಲೋ ಒಂದ್ ಕಡೆ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದೆ, ಅದೂ ಅಷ್ಟೇ ಸೇಫ್ ಆಗಿದೆ. ಸೊ ಇಲ್ಲೇ ಜೋಪಾನವಾಗೈತೆ ನೋಡಿ ನನ್ನ ಚಾರ್ಲಿ.
ನನ್ನ ಚಾರ್ಲಿನೂ ಎಷ್ಟು ಒಳಗಡೆ ರೈಡ್ ಮಾಡ್ಕೊಂಬರ್ಬೋದು ಅಷ್ಟು ಒಳಗಡೆ ರೈಡ್ ಮಾಡ್ಕೊ ಬಂದೆ.
ಓಕೆ.
Ayodhya Rama mandira ಕ್ಕೆ EV ಸ್ಕೂಟರ್ನ 2250 ಕಿಲೋಮೀಟರ್ ರೈಡ್ ಮಾಡ್ಕೊ ಬಂದು ಶ್ರೀರಾಮನ ದರ್ಶನ ಮಾಡಿರೋನು ನಾನೇ ಮೊದಲಿಗ. ಈ ರೈಡು ದಾಖಲೆ ಪುಟ ಸೇರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮ್ಗೆಲ್ಲ ಈ ರೈಡು ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮ್ಗೆ ನನ್ನ ಮೈಸೂರು ಟು ಅಯೋಧ್ಯೆ ರೈಡು ಇಷ್ಟ ಆಯ್ತೋ ಇಲ್ವೋ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. EV ಸ್ಕೂಟರ್ನ ಪವರ್ ಏನು ಅಂತ ಒಂದಷ್ಟು ಜನಕ್ಕೆ ಅರ್ಥ ಮಾಡಿಸಿದೀನಿ ಅಂತ ಅನ್ಕೋತೀನಿ. 10 ದಿನದಿಂದ ನಾನು ಚಾರ್ಲಿನ ರೈಡ್ ಮಾಡ್ಕೊ ಬಂದೆ, ಶ್ರೀರಾಮನ ದರ್ಶನ ಮಾಡ್ಕೊಬಿಟ್ಟೆ. ಇನ್ನೇನ್ ಬೇಕು, ಸಕ್ಸಸ್ಫುಲ್ ಆಗಂತೂ ಮುಗ್ಸಾಯ್ತು. ಸೊ ಇಲ್ಲಿಂದ ವಾಪಸ್ ಹೆಂಗೆಲ್ಲ ಹೋಗ್ತೀನಿ ಅಂತ ನೀವು ನೆಕ್ಸ್ಟ್ ವಿಡಿಯೋಗಳೆಲ್ಲ ನೋಡ್ತೀರಾ. ಈ ವಿಡಿಯೋ ಏನಾರ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನೇಮ್ ಗೊತ್ತಲ್ವಾ, Travel Food in Kannada ಅಂತ. ಇನ್ಸ್ಟಾಗ್ರಾಮ್ ಅಲ್ಲೂ ಇದನ್ನೇ ಫಾಲೋ ಮಾಡ್ಕೊಬಿಡಿ, ಅಲ್ಲೂ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ಜೈ ಶ್ರೀರಾಮ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.